ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ ರಾಯರ್ ಭಕ್ತರು ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ, ಒಳ್ಳೆಯ ಅನುಗ್ರಹ ಕೊಡಲಿ ಅಂತ ಹೇಳಿ ಕೇಳ್ಕೊತೇನೆ. ನಾನು ಕೂಡ ತುಂಬ ಜನರ ರಾಯರ್ ಭಕ್ತರಿಗೆ ರಾಯರು ಏನೇನು ಒಳ್ಳೇದು ಮಾಡಿದ್ದಾರೆ ಅಂಥೇಳಿ ಹಲವಾರು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ ಮತ್ತು ಅವ್ರ ವಾಯ್ಸ್ ಮೂಲಕ ಕೂಡ ಶೇರ್ ಮಾಡಿದ್ದೀನಿ. ಫ್ರೀ ಇದ್ರೆ ದಯವಿಟ್ಟು ಒಂದು ಸಲ ಹೋಗಿ ನೋಡಿರಿ, ಅವ್ರ ಮುಖಾಂತರ ಹೇಳಿಸಿದ್ದು. ಯಾಕಪ್ಪ ಅಂದ್ರೆ ತುಂಬ ಜನ ಕೇಳಾತಿರು, ನೀವೇ ಹೇಳಾಕ್ತೀರಿ ಏನಂತೇಳಿ ಇದು ಮಾಡೋದು, ಅವ್ರ ಮೂಲಕನ ಹೇಳಿಸಿರೋ ಒಳ್ಳೇದಲ್ರಿ ಅಂಥೇಳಿ. ಹಾಗಾಗೇನ ತುಂಬ ಜನಕ್ಕೆಲ್ಲ ರಿಕ್ವೆಸ್ಟ್ ಮಾಡಿ ಹೇಳ್ಸೀನಿ ಕೆಲವು ಜನಕ್ಕೆ. ಮತ್ತು ಇನ್ನೂ ಕೆಲವು ಜನ ಅಕ್ಕ ನೀ ಹೇಳಲೇಬೇಕಂಥೇಳಿ ಅವರಾಗೆ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ನನ್ನ ಜೊತೆ ಅವ್ರ ವಾಯ್ಸ್ ರೆಕಾರ್ಡ, ಅದನ್ನು ಕೂಡ ಹಾಕಿದ್ದೀನಿ. ಒಂದು ಸಲ ದಯವಿಟ್ಟು ಈ ವಿಡಿಯೋ ನೋಡಾತೀರಂದ್ರೆ ಖಂಡಿತ ಆ ವಿಡಿಯೋನು ಖಂಡಿತ ಹೋಗಿ ಚೆಕ್ ಮಾಡ್ತಿರತ್ತೆ ಹೇಳಿ ಭರವಸೆ ನನಗೈತಿ. ಬರ್ರಿ ಇವತ್ತಿನ ವಿಷಯ ಬಗ್ಗೆ ಹೇಳೋಣಂತ. ಇವ್ರ ಸಿಸ್ಟರ್ಸ್ ಬಂದು ಶಿವಮೊಗ್ಗದವ್ರ. ಸೊ ತುಂಬ ದಿನಗಳ ಹಿಂದೆನೇ ಮೆಸೇಜ್ ಮಾಡಿದ್ರು, ನಾನು ನೋಡಿದ್ದಿಲ್ಲ, ಸೊ ಸಾರಿ. ಏನಪ್ಪ ಅಂದರೆ ಇವ್ರಿಗೆ ಆದಂಥ ರಾಯರ ಪವಾಡ ಏನು ಇವ್ರ ಜೀವನದಲ್ಲಿ ಅಂದರೆ, ಇವರು ತಂದೆ ಇಲ್ಲ, ಇವರು ಒಬ್ಬಳೇ ಮಗಳು ಅವ್ರ ಅಮ್ಮನಿಗೆ. ಸೊ ಅಮ್ಮನಿಗೆ ನೋಡಿಕೊಂಡು ಇವಳು ಕಾಲೇಜ್ಗೆ ಹೋಗ್ತಿರ್ತಾಳೆ ದಿನ. ಸೊ ಒಂದಿನ ಸಡನ್ನಾಗಿ ಅಮ್ಮ ತುಂಬ ಕೆಮ್ಮು ಕೆಮ್ಮು ಅಂಥೇಳಿ ಕೆಮ್ತಾ ಇರ್ತಾರೆ. ಸೊ ನಾರ್ಮಲ್ ಕೆಮ್ಮು ಅಂಥೇಳಿ ಇವರು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಂಗಿಲ್ಲ, ಹಿಂಗೆ ಬಿಟ್ಟಿರ್ತಾರೆ. ಆದ್ರೆ ಸ್ವಲ್ಪ ಅಲ್ಲೇ ನಾರ್ಮಲ್ ಡಾಕ್ಟ್ರಿಗೆಲ್ಲ ಒಂದೆರಡು ದಿನ ಬಿಟ್ಟು ತೋರಿಸ್ಕೊಂಡು ಮಾಡ್ತಾರೆ. ಬಟ್ ಅದು ಕಡ್ಮೆನೇ ಆಗಂಗಿಲ್ಲ, ಹಂಗೆ ಜಾಸ್ತಿನೇ ಆಗಿರ್ತೈತಿ. ಸೊ ಸಿಕ್ಕಾಪಟ್ಟೆ ಜಾಸ್ತಿ ಆದಾಗ ಅದು ಶ್ವಾಸಕೋಶದಲ್ಲಿ ಏನೋ ಒಂದು ಪ್ರಾಬ್ಲಮ್ ಇದೆ, ಆಪ್ರೇಷನ್ ಆಗ್ಬೇಕಂತೇಳಿ ಡಾಕ್ಟರ್ಸ್ ಹೇಳ್ತಾರಂತ. ಆದ್ರೆ ಇವ್ರಿಗೆ ಮೊದ್ಲು ದುಡ್ಡಿನ ಪ್ರಾಬ್ಲಮ್ ಇರ್ತೈತಿ. ಅದ್ರಾಗ ಇವ್ರಿಗೆ ರಿಲೇಟಿವಲ್ಲಿ ದುಡ್ಡು ಕೊಟ್ಟಿರ್ತಾರಂತ, ಒಂದು 2-3 ಲಕ್ಷ ಅನ್ಸತ್ತೆ ದುಡ್ಡು ಕೊಟ್ಟಿರ್ತಾರೆ. ಆದ್ರೆ ಅವರು ವಾಪಸ್ ಕೊಡೋಕೆ ಇವ್ರಿಗೆ ಹಿಂದೇಟು ಹಾಕ್ತಾರೆ. ಅಂದರೆ ಇವ್ರ ಅಪ್ಪ ಇರ್ಬೇಕಾದ್ರೆ ರೊಕ್ಕ ಕೊಟ್ಟಿದ್ದು, ಆದರೆ ಇವಾಗ ಇವ್ರು ಕೇಳಿದಾಗ ಅವರು ದುಡ್ಡು ಕೊಡ್ತಿರಂಗಿಲ್ಲ. ಎಷ್ಟೇ ಎಲ್ಲ ಥರ ಪ್ರಯತ್ನ ಮಾಡಿದರೂ ಇವ್ರ ದುಡ್ಡು ವಾಪಸ್ ಬಂದಿರಂಗಿಲ್ಲ. ಹಾಗಾಗಿ ಇವ್ರಿಗೆ ಮನೆ ನಡ್ಸೋಕೆ ಕಷ್ಟ ಆಗಿರ್ತೈತೆ. ಅಮ್ಮ ಮಗಳು ಇಬ್ಬರೇ ಇರೋದ್ರಿಂದ ಅಷ್ಟು ಇಷ್ಟು ಅಮ್ಮ ಏನೋ ಒಂದು ದುಡ್ಕೊಂಬಂದಿದ್ರಾಗ ತಿಂತಿರ್ತಾರೆ. ಆದ್ರೆ ಅಮ್ಮನೂ ಸಡನ್ನಾಗಿ ಹಾಸ್ಪಿಟಲ್ ತೋರಿಸೋದು ಮತ್ತು ಹಾಸಿಗೆ ಹಿಡ್ದಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಿರ್ಬೇಕಾದ್ರೆ ದುಡ್ಡು ಎಷ್ಟೇ ಕೇಳಿದರೂ ಅವ್ರು ಕೊಡೋಂಗೆ ಇಲ್ಲ ರಿಲೇಟಿವ್. ತುಂಬ ಇವಳು ತುಂಬ ಬೇಜಾರಾಗ್ಬಿಡುತ್ತೆ, ಏನಾಗುತ್ತೋ, ಅಮ್ಮನಿಗೆ ಉಳಿಸ್ಕೋಬೇಕು, ಅಮ್ಮನಿಗೆ ಆಪ್ರೇಷನ್ ಮಾಡಿಸ್ಬೇಕು ಅಂತ ಅಂತಿರ್ತಾಳೆ. ಆದರೆ ಇವಳು ಕಾಲೇಜ್ಗೆ ಹೋಗ್ಬಿಟ್ಟು ತುಂಬ ಕಷ್ಟಪಡ್ತಿರ್ತಾಳೆ ಪಾಪ. ಅಲ್ಲಿ ಇಲ್ಲೂ ಅವ್ರ ಫ್ರೆಂಡ್ಸ್ ಜೊತೆ ಹೊಲಿಗೆ ಎಲ್ಲ, ಅಂದರೆ ಫ್ರೆಂಡು ರಿಲೇಟಿವಲ್ಲಿ ಹೊಲಿಗೆ ಎಲ್ಲ ಹೊಲಿದ್ಬಿಟ್ಟು ಅದರಲ್ಲಿ ಬಂದಂಥ ದುಡ್ಡಿಗೆ ಅಷ್ಟೋ ಇಷ್ಟೋ ಔಷಧಿ ಹೊಂದಿಸೋದು ಇಷ್ಟೆಲ್ಲ ಮಾಡ್ತಿರ್ತಾಳೆ. ಆದ್ರೆ ಒಂದಿನ ಸಡನ್ನಾಗಿ ಏನಾಗತ್ತಂದರೆ ಅವಳ ಫ್ರೆಂಡು ಹೀಗೆ ಕಾಲೇಜ್ಗೆ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರೆ ಅವಳು ಏನೋ ನೋಡ್ಕೊಂಡು ಬರ್ತಿರ್ಬೇಕಾದ್ರೆ ಮೊಬೈಲಲ್ಲಿ ರಾಯರ ಬಗ್ಗೆ ಹಾಕಿರೋದಂತೆ ಏನೋ ಒಂದು ಪವಾಡದ ಏನೋ ಒಂದು ವಿಡಿಯೋ ನೋಡಿರ್ತಾಳಂತ. ಆಕೆ ಇವ್ಳ ಜೊತೆ ಶೇರ್ ಮಾಡ್ಕೊತಾ, ಹಿಂಗೆ ಇವ್ರಿಗೆ ಹಿಂಗೆ ಆಗಿತ್ತಂತ, ಒಳ್ಳೇದಾಗಿತ್ತಂತ, ಹಿಂಗೆ ರಾಯರ್ದು ತುಂಬ ಇದನ್ನು ಹೇಳ್ತಾರೆ, ಶಕ್ತಿ ಇದಾರಂತ, ಹೀಗೆಲ್ಲ ಹೇಳ್ತಾರಂತ. ಅವಾಗ ಈಕಿಗೆ ನಾನು ಹಿಂಗಾಗೈತಿ ಏನು ಮಾಡಬೇಕು ಅಂತ ಕೇಳೋಣ, ಇಲ್ಲ ಒಂದು ಸಲ ಹೋಗಿ ಬರೋಣ ಬಾ ಮಠಕ್ಕೆ ಅಂಥೇಳಿ ಹೋಗ್ತಾರಂತ. ಅಲ್ಲಿ ಹೋಗಿಬಿಟ್ಟು ಅಲ್ಲಿ ಅರ್ಚಕರಿಗೆಲ್ಲ ಹಿಂಗೆ ದುಡ್ಡಿನ ಸಮಸ್ಯೆ ಆಗೈತಿ, ನಾನು ಏನು ಮಾಡಬೇಕು ಅಂತ ಕೇಳಿದಾಗ ಅಲ್ಲಿ ಅವರು ಏನಿಲ್ಲ, ನೀವು ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿ ಖಂಡಿತ ಒಳ್ಳೇದು ಮಾಡ್ತಾರೆ, ಫೋಟೋ ಒಯ್ಯಿರಿ, ಫೋಟೋ ಒಯ್ದುಬಿಟ್ಟು ಇಲ್ಲಿನ ಮಂತ್ರಾಕ್ಷತೆ ತೊಗೊಂಡು ಹೋಗಿರಿ, ಖಂಡಿತ ಒಳ್ಳೆ ಬದಲಾವಣೆ ಆಗತ್ತೆ ಅಂತ ಹೇಳ್ತಾರಂತೆ. ಆದರೆ ಇವರು ಮಂತ್ರಾಕ್ಷತೆಯನ್ನು ಕೊಡಬೇಕಾದ್ರೆ ಅವರು ಅರ್ಚಕರು ಇವಳಿಗೆ ಒಂದಿಷ್ಟು ಕೊಟ್ಬಿಟ್ಟು ಇನ್ನಷ್ಟು ಬೇರೆ ಮಂತ್ರಾಕ್ಷತೆನ ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರಾಕ್ಷತೆನ ಯಾರು ನಿಂಗೆ ದುಡ್ಡು ಕೊಡ್ತಿಲ್ವೋ ಅವ್ರ ಮನೇಲಿ ಒಯ್ದಿಡು, ಆಮೇಲೆ ನೋಡು ಅಂತ ಹೇಳ್ತಾರಂತೆ. ಆಮೇಲೆ ಅವಳು ಅಲ್ಲಿಂದ ಬರಬೇಕಾದ್ರೆ ಫೋಟೋ ತೊಗೊಂಬಂದ್ಬಿಟ್ಟು ಮಂತ್ರಾಕ್ಷತೆ ಇಟ್ಟು ಮನಸಾರೆ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳಂತ. ಎಷ್ಟೇ ಆದರೂ ರಾಯರು ಹೆಣ್ಣಿನ ಕಣ್ಣೀರಿಗೆ ಬೇಗ ಕರಗ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದೇ. ಅದರಲ್ಲೂ ಎಷ್ಟೋ ಜನರ ಬಾಳಲ್ಲಿ ಬೆಳಕಾಗ್ಯಾರ, ಕಣ್ಣೀರನ್ನ ಒರೆಸ್ಯಾರ ಅಂತಲೇ ಹೇಳ್ಬೋದು. ಹಂಗೆ ಇವ್ರು ತೊಗೊಂಬಂದು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಎಷ್ಟೋ ದಿನಗಳು ಕಳೀತಾವೆ. ಅದ್ರ ಬಳಿಕ ಈಕೆ ಒಂದು ಸಾರಿ ಅವರ ರಿಲೇಟಿವ್ ಮನೆಗೆ ಹೋಗಿಬಿಟ್ಟು ಅವನ್ನ ಅವರ ಮನೆಯ ಅಕ್ಕಿ ಡಬ್ಬದಲ್ಲಿ ಹಾಕಿ ಬರ್ತಾರಂತ. ಸೊ ಅವರ ತಿನ್ನಕ್ಕೆ ಯೂಸ್ ಮಾಡುವಂಥ ಅಕ್ಕಿ ಡಬ್ಬದಲ್ಲಿ ಹಾಕಿ ಬರ್ತಾಳಂತ. ಅವು ಅದ್ರ ಮೂಲಕ ಅವರ ಸೇರತ್ತೆ ಅಂಥೇಳಿ ಅವ್ರಿಗೆ ಗೊತ್ತಿರತ್ತೆ. ಹಾಗಾಗಿ ಅದ್ರ ಬಳಿಕ ಬಂದು ಮತ್ತೆ ಪೂಜೆ ಸ್ಟಾರ್ಟ್ ಮಾಡ್ಕೋತಾಳಂತ. ರಾಯರಿಗೆ ಎಲ್ಲ ಥರ ಪೂಜೆ ಮಾಡೋದು, ದಿನ ಕೇಳ್ಕೊಳ್ಳೋದು, ಅವ್ರ ಅಮ್ಮ ಕೂಡ ಕೇಳ್ಕೊತಿರ್ತಾಳೆ ಆರೋಗ್ಯ ಸರಿ ಮಾಡಪ್ಪ ತಂದೆ ಅಂಥೇಳಿ. ಆಪ್ರೇಷನ್ ಕೂಡ ಹೇಳ್ತಾರೆ ಅವ್ರಿಗೆ. ಹಾಗಾಗಿ ಕೇಳ್ಕೊಬೇಕಾದ್ರೆ ಹಿಂಗೆ ಒಂದು ಸ್ವಲ್ಪ ದಿನ ಕಳ್ಯಾಣ ಅವ್ರೇನು ದುಡ್ಡು ಕೇಳಕ್ಕೆ ಹೋಗಿದ್ರೆ ಮೊದಲು ಕೊಡಂಗಿಲ್ಲ ಅಂದಿರಲ್ಲ, ಇವ್ರು ಮತ್ತೊಮ್ಮೆ ಹೋಗ್ತಾರಂತ ನೋಡೋಣ ಏನು ಹೇಳ್ತಾರೆ ಅಂಥೇಳಿ ಒಬ್ರು ಯಾರೋ ಒಬ್ರನ್ನ ಕರ್ಕೊಂಡು ಹೋಗಿ ಅವ್ರಿಗೆ ಇಲ್ಲ ಈ ಥರ ದುಡ್ಡು ಕೊಡಿ, ನಮಗೆ ತುಂಬ ಕೊಳೆಮೆ ಐತಿ, ಅಂದ್ರೆ ನಮಗೆ ತುಂಬ ಅವಶ್ಯಕತೆ ಐತಿ ಅಂತೇಳಿ ಹೇಳಿದಾಗ ಅವ್ರು ತಕ್ಷಣಕ್ಕೆ ಕೊಡ್ತೀವಂತ ಒಪ್ಕೋತಾರಂತ. ಒಪ್ಕೊಂಡು ಕಿಶಿಂದ ಒಂದೇ ವಾರದಾಗ ಏನೋ ತಂದು ವಾಪಸ್ ಅವ್ರಿಗೆ ಕೊಡ್ತಾರಂತ. ಕೊಡೋಣ ಅವ್ರು ಹೋಗಿ ಬಿಟ್ಟು ಅವ್ರ ಅಮ್ಮನಿಗೆ ಹಾಸ್ಪಿಟಲ್ಗೆ ಖರ್ಚು ಅಂದರೆ ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡು ರಿಕವರಿ ಆಗಿ ಮನೆಗೆ ಬಂದು ಅದೇ ದುಡ್ಡಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಡು ಮನೆ ಖರ್ಚಿಗೂ ಹೀಗೆಲ್ಲ ನೋಡ್ಕೊಂಡು ಹೋಗ್ತಾರಂತ. ನಿಜವಾಗ್ಲೂ ಅವ್ರು ತುಂಬ ಖುಷಿಯಿಂದ ಶೇರ್ ಮಾಡ್ಕೊಂಡಿದ್ರು, ನನಗೆ ನೆನಪಾಗಿದ್ದಿಲ್ಲ ಶೇರ್ ಮಾಡೋಕೆ. ಸೊ ಹಿಂಗೆ ರಾಯರು ಹೆಂಗೆ ಬರ್ತಾರೋ ಗೊತ್ತಿಲ್ಲ, ಆದ್ರೆ ಬಂದಾಗ ಜೀವನ ಬದಲು ಮಾಡೋದಂತೂ 100% ಸತ್ಯ. ಅವರು ದೊಡ್ಡ ದೊಡ್ಡ ಪವಾಡ ಮಾಡ್ತಾರೋ, ಚಿಕ್ಕ ಚಿಕ್ಕ ಪವಾಡ ಮಾಡ್ತಾರೋ, ಏನೇನೋ ಬದಲಾವಣೆ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಅವ್ರು ಬಂದ ಬಳಿಕ ಮಾತ್ರ ಕಂಪ್ಲೀಟ್ ಲೈಫಲ್ಲಿ ಚೇಂಜಸ್ಗಳು ಕಾಣ್ತೀರಂತಲೇ ಹೇಳ್ಬೋದು. ಸೊ ಹಂಗೆ ಅದಕ್ಕಾಗಿ ನೀವು ಕೂಡ ರಾಯರಿಗೆ ನಂಬಿ ಆದಷ್ಟು ಪೂಜಿಸೋಕೆ ಟ್ರೈ ಮಾಡಿರಿ, ಖಂಡಿತ ಒಳ್ಳೇದಾಗತ್ತೆ ಅಂತ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೋತೇನೆ. ಸೊ ಇದಿಷ್ಟು ಅವರ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದು ಅವ್ರ ಲೈಫಲ್ಲಿ ಆದದ್ದು ಬದಲಾವಣೆ. ದೊಡ್ಡದಾಗಿ ಏನೇ ಇರದೇ ಇರ್ಬೋದು, ಸೊ ಅವ್ರಿಗೆ ಅವಶ್ಯಕತೆ ಇದ್ದಂತ ತಕ್ಕಂಥದ್ದು ಬಂದು ದಕ್ಕೋ ಥರ ಮಾಡಿದ್ರಲ್ಲ, ಇದೇ ನಿಜವಾದ ಸಾರ್ಥಕತೆ ಅಂತ ಹೇಳ್ಬೋದಷ್ಟ. ಓಕೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.